ಹಾಗೂ ಜಂಟಿ ಕಾರ್ಯದರ್ಶಿಗಳು ವಕೀಲರ ಸಂಘ ವಿಜಯಪುರ ಎಲ್ಲರಿಗೂ ನಮಸ್ಕಾರಗಳು ಹದಿನಾರನೇ ರಾಷ್ಟ್ರೀಯ ಮತದಾರ ದಿನ ಇದರ ಉದ್ಘಾಟನೆ ಪ್ರಧಾನ ಜಿಲ್ಲಾ ಮತಪತ್ರೀಶ್ ಇವರನ್ನ ನಮಸ್ಕಾರ ಸಲ್ಲಿಸುತ್ತಿದ್ದೇನೆ ಅಲ್ಲದೆ ಈ ಕಾರ್ಯಕ್ರಮದ ಅಧ್ಯಕ್ಷ ವಹಿಸಿದಂತ ಡಾಕ್ಟರ್ ಆನಂದ್ ಕೆ ಅವರೇ ಮಾನ್ಯ ಜಿಲ್ಲಾ ಡಿ ಸಿ ವಿಜಯಪುರ ಹಾಗೂ ಅರವಿಂದ ಹಗಿರ್ ಡಿಎಲ್ಎಸ್ ಕಾರ್ಯದರ್ಶಿ ವಿಜಯಪುರ್ ಹಾಗೂ ಋಷಿ ಆನಂದ್ ಸಾಹೇಬ್ರೆ ಸಿಇಒ ಜಿಲ್ಲಾ ವಿಜಯಪುರ್ ಹಾಗೂ ವಿಜಯಪುರ ಜಿಲ್ಲೆಯ ಎಸ್ ಪಿ ಅವರ ಸಾಹೇಬ್ರೆ ಹಾಗೂ ಈ ವೇದಿಕೆ ಮುಂಭಾಗ ಇರುವಂತಹ ಎಲ್ಲ ಗಣ್ಯಾತಿ ಗಣ್ಯರೇ ಹಾಗೂ ಎಲ್ಲಾ ಬುದ್ಧ ವಿದ್ಯಾರ್ಥಿಗಳೇ ಅವರು ಎಲ್ಲದೇ ಎಲ್ಲರೂ ನನ್ನ ನಮಸ್ತೆ ಮೊಟ್ಟ ಮೊದಲಿಗೆ ನಾನು ಹೇಳಕ್ಕೆ ಬಯಸ್ತಾ ಭೂಮಿ ಕರಿಯಸಿ ಮಾತಾ ಸ್ವರ್ಗತ ಉಚ್ಚತರ ಪಿತಾ ಜನನಿ ಜನ್ಮ ಸ್ವರ್ಗತಾ ಆಪಿ ಕರಿಯಸಿ ಭೂಮಿ ಕರೀಸಿ ಅಂದ್ರ ಭೂಮಿ ತಾಯಿಗಿಂತ ಶ್ರೇಷ್ಠ ಅಂದ್ರ ಹೆತ್ತ ತಾಯಿ ಸ್ವರ್ಗದ ಉಚ್ಚುತರ ಪಿತಾ ಅಂತರ ಸ್ವರಕ್ಕೆ ಶ್ರೇಷ್ಠ ಅದೇ ತಂದೆ ಜನಮಿ ಜನ್ಮ ಭೂಮಸ್ಯ ಸ್ವರ್ಗತ ಆಪಿ ಕರಿಯಸಿ ಅಂದ್ರ ನಾನು ಹುಟ್ಟಿದಂತ ನೆಲ ಜಲೀ ಸ್ವರ್ಗಕ್ಕಿಂತಲೂ ಶ್ರೇಷ್ಠವಾಗಿದೆ ನಮ್ಮ ಭಾರತ ರಾಷ್ಟ್ರ ಎಲ್ಲಾ ಕೆಂತೂ ಶ್ರೇಷ್ಠ ಅಲ್ಲದಂದ್ರೆ ಇವತ್ತು ರಾಷ್ಟ್ರೀಯ ಮತದಾನ ಆಚರಣೆ ಹದಿನಾರದು ಈಗ ನೋಡ್ರಿ ಬಹಳಷ್ಟು ಆಚರಣೆ ಭಾವ ಶಿಕ್ಷಕರ ದಿನಾಚರಣೆ ಅದ್ರಿ ಸ್ತ್ರೀಯರ ದಿನಾಚರಣೆ ಅದ ಪರಿಸರ ದಿನಾಚರಣೆ ಅದ ಇದೇ ತರ ಏನ್ರಿ ರಾಷ್ಟ್ರೀಯ ಮತದಾರ ದಿನಾಚರಣೆ ಅಂತ ಇದು ಸಿಕ್ಸ್ಟೀನ್ತ್ ಫಸ್ಟ್ ಏನ್ರಿ ಮತದಾನ ಅಂದ್ರೆ ಏನಪ್ಪಾ ಅಂದ್ರ ಆರ್ಟಿಕಲ್ ತ್ರೀ ಟ್ವೆಂಟಿ ಸಿಕ್ಸ್ ಅಲ್ಲಿ ಮತದಾನದ ಕುರಿತು ಹೇಳ್ತಾವ ರೀ ಮತದಾನ ಯಾಕೆ ಮಾಡ್ಬೇಕು ಅಂದ್ರೆ ಬಹಳ ಅವಶ್ಯಕತೆ ರೀ ಅಲ್ಲದೇನ್ರಿ ಭಾರತ ಸಂವಿಧಾನದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನ್ರಿ ಆರ್ಟಿಕಲ್ ಟ್ವೆಲ್ಡ್ ಟು ಥರ್ಟಿನ್ ಹೇಳ್ತಾರ ಮೂಲಭೂತ ಹಕ್ಕುಗಳು ಅಂತ ಹೇಳಿ ಅದರಲ್ಲಿ ಅಂದ್ರೆ ಮತದಾನ ಹಕ್ಕುಸ ಒಂದಿದಾರೆ ಎಲ್ಲಾರು ನಾವು ಮೊಟ್ಟ ಮೊದಲಿಗೆ ಅಂದ್ರೆ ಮತದಾನ ಮಾಡಬೇಕು ಭಾರತ ಏನ್ರಿ ರಾಷ್ಟ್ರೀಯ ಏನಂದ್ರೆ ಫಸ್ಟ್ ಎಲೆಕ್ಷನ್ ಕಮಿಷನ್ ಯಾವಾಗ ಸ್ಟಾರ್ಟ್ ಆಯ್ತು ಅಂದ್ರೆ ಫಿಫ್ಟಿ ಜನವರಿ ಇಪ್ಪತ್ತೈದು ಅದಕ್ಕಾಗಿ ಏನ್ ಮಾಡ್ತಾರೆ ಮತದಾನ ದಿನಾಚರಣೆ ಆಚರಣೆ ಮಾಡ್ಲಾಗ್ತಾರ ಹದಿನೆಂಟು ವರ್ಷ ತುಂಬಿದಂದ್ರೆ ಬಾಲಕ ಬಾಲಿಕಿ ಇರಲಿ ಮತ್ತೇನ್ರಿ ಅಂಗವಿಕಲ್ ಇರ್ಲಿ ಯಾರ್ಯಾರುಲ್ರಿ ಹದಿನೆಂಟು ವರ್ಷ ತುಂಬಿದ್ರೆ ಅವ್ರಿಗೆ ನೀವು ಹೆಪ್ಪಿ ಕಾಡಿ ಕೊಡ್ತಾ ಇದ್ರಿ ಎಲ್ಲಾರು ಉತ್ತರ ಮಾಡಿದ್ರು ಪ್ರಿನ್ಸಿಪಲ್ ಡಿ ಸಾಹೇಬ್ರು ಕೊಟ್ಟರು ಎಸ್ ಪಿ ಸಾಹೇಬ್ರು ಕೊಟ್ಟರು ಅವರಾಮ್ ಸಾಹೇಬ್ರು ಕೊಟ್ಟರು ಡಿ ಸಿ ಸಾಹೇಬ್ರು ಕೊಟ್ಟರು ಯಾಕೆ ಕೊಟ್ಟಂದ್ರ ಅಂದ್ರ ಹದಿನೆಂಟು ವರ್ಷ ತುಂಬಾ ಅಂತ ಹೇಳಿ ಕಾರ್ಡ್ ಕೊಟ್ಟವ್ರಿಗೆ ಈಗ ಆಧಾರ್ ಕಾರ್ಡ್ ಹೆಂಗದ್ರಿ ಲೈಸೆನ್ಸ್ ಹೆಂಗದ ಆತರ ಏನ್ರಿ ಇಲೆಕ್ಷನ್ ಐಡಿ ಕಾರ್ಡ್ ವಿತರಣೆ ಮಾಡಿದ್ರು ಇಲೆಕ್ಷನ್ ಐಡಿ ಕಾರ್ಡ್ ಯಾಕೆ ಕೊಡ್ಬೇಕು ಇಲೆಕ್ಷನ್ ನೀವು ಮತದಾನ ಯಾಕೆ ಹಾಕ್ಬೇಕಂದ್ರ ಒಳ್ಳೆಯವ್ರಿಗೆ ಮತ್ತು ಯಾರಲ್ಲಿ ಸಾಮರ್ಥ್ಯದ ಅವ್ರನ್ನ ವೋಟ್ ಮಾಡಬೇಕು ಅಂದ್ರೆ ಇನ್ ದ ಇಯರ್ ತೌಸಂಡ್ ಲೆವೆನ್ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿ ಇದ್ರಿ ಅವಾಗ ಸರ್ಕಾರ ವಿಚಾರ ಮಾಡ್ತು ದಿನದಿಂದ ದಿನ ಏನ್ರಿ ಮತದಾನದ ಬಗ್ಗೆ ಜಾಗೃತಿ ಕಡಿಮಾಗ್ತಾರ ಅದಕ್ಕಾಗೇನ್ರಿ ಇಯರ್ಲಿ ಏನ್ರಿ ಇಪ್ಪತ್ ಇಪ್ಪತ್ತೈದು ಪರ್ಸೆಂಟ್ ಯುವ ಯುವಕರಲ್ಲಿ ಜಾಗ್ರತೆಯನ್ನು ಹುಟ್ಟಿಸೋಲಾಗೇನ್ರಿ ಅವಾಗ ರಾಷ್ಟ್ರೀಯ ಮತದಾರ ದಿನಾಚರಣೆ ಪ್ರಾರಂಭ ಮಾಡಲಾಯ್ತು ಅವಾಗೇನ್ರಿ ಅಂಬಿಕಾ ಅವರು ಐ ಟಿ ಮಿನಿಸ್ಟರ್ ಇದ್ರು ಈ ತರ ಏನ್ರಿ ಇದು ಹದಿನಾರು ಎರಡ್ ಸಾವಿರದ ಇಪ್ಪತ್ತಾರರಿಂದ ಇವತ್ತಿನ ದಿವಸ ಸಿಕ್ಸ್ಟೀನ್ತ್ರಿ ಯಾಕಂದ್ರ ಮತದಾನ ಅಂದ್ರ ಬಹಳ ಪ್ರಮುಖ ರೀ ಬಿಜಿಯವರು ಅವ್ರ ಒಂದ್ ಕಡೆ ಹೇಳ್ತಾರ ಅಯೋಗ್ಯರಿಗೆ ಮತದಾನ ಮತ್ತು ಹೆಣ್ಣು ಕೊಡ್ಬೇಡ ಹೇಳ್ತಾರ ಬಿಚಿ ಅವ್ರು ಹೇಳ್ತಾರ ಯಾಕಂದ್ರೆ ನಾವು ಯೋಗ್ಯರಿಗೆ ಕೊಡ್ಬೇಕು ಯಾಕಂದ್ರೆ ಆಡಳಿತ ಯಂತ್ರ ಇರ್ಬೇಕಂದ್ರೆ ಯೋಗ್ಯರು ಮಾತ್ರ ಅದ್ರ ಈಗ ನಾವು ಸ್ಟೇಜ್ ನೋಡ್ ರೀ ಎಲ್ಲ ರೋಲ್ ಮಾಡಲ್ಸ್ ಅವ್ರು ನೀವು ಜಜ್ ಆಗ್ಬೇಕಂದ್ರ ಇಲ್ಲಿ ಹಾಜಿ ಹರೀಶ್ ಸಾಹೇಬ್ ಅದಾರ ಡಿ ಸಿ ಆಗ್ಬೇಕಂದ್ರ ಕೆ ಆನಂದ್ ಸಾಹೇಬ್ ಅದಾರೀ ಎಸ್ ಪಿ ಆಗ್ರ ಲೆಫ್ಟಿನೆಂಟ್ ನಂಬೀರ್ ಸಾಹೇಬ್ ಅದಾರ ಈ ತರ ಅಂದ್ರೆ ಎಲ್ಲಾರ ಇವರೇ ರೋಲ್ ಮಾಡಲ್ ಮಗ ನಾ ಇತಿಹಾಸ ಹೇಳಿ ಇಷ್ಟ ಪಡಂಗಿಲ್ಲ ಯಾಕಂದ್ರೆ ಇದು ಎಲ್ಲಾ ಸಾಮರ್ಥ್ಯದ ಮೇಲೆ ಆಗೋದವ್ರು ಆಡಳಿತ ಅಂತ ಅಂದ್ರೆ ಇವ್ರ ಕಾಯಿ ಆಗದವರು ಬಹಳ ಅಚ್ಚುಕಟ್ಟಾಗಿ ನಿಭಾಯಿಸಲ ಅವ್ರ ಅವರು ಅಭಿನಂದ ಸಲ್ಲಿಸ್ತದೆ ನಾ ಹೇಳಿ ಮತ್ತೆ ಅಂದ್ರೆ ಹೆಚ್ಚಿನ ಮೊಟ್ಟೆ ವಿದ್ಯಾರ್ಥಿನಿರೋದೇ ಇಲ್ಲಿ ವಿದ್ಯಾರ್ಥಿನ ಹೇಳಿ ಬಯಸ್ತಾ ಇದೇನೆ ಬ್ರಹ್ಮನ ಸೃಷ್ಟಿಸಿದ ಹೆಣ್ಣು ಬ್ರಹ್ಮನ ಹಣೆಯನ್ನು ಏರಿತು ಬ್ರಹ್ಮನ ಸೃಷ್ಟಿಸಿದ ಹೆಣ್ಣು ಬ್ರಹ್ಮನ ತರೆಯನ್ನು ಏರಿತು ಹೆಣ್ಣು ಹೆಣ್ಣಲ್ಲ ಹೆಣ್ಣು ರಾಕ್ಷಸಿ ಅಲ್ಲ ಹೆಣ್ಣು ಸಾಕ್ಷಾತ್ ದೇವತೆ ಕಾರಣ ರಾಮನಾಥ ಹೆಣ್ಣಿಗೆ ಅಂದ್ರಿ ಭಕ್ತಾನ್ ಅಜ್ ನಿಮ್ ಫಸ್ಟ್ಗಡೆ ಅಂದ್ರ ತಾಯಿ ಮೊದಲ ಗುರು ಅಂತ ಕರಿತಾರ ಮೊದಲ್ ನೀವು ಕಲ್ತ್ರಿ ಅಂದ್ರೆ ಎಲ್ಲ ನೀವು ಜಾಗ್ರತೆ ಮಾಡಬಹುದು ಭಾರತ ದೇಶ ಎಲ್ಗಡೆ ಅನ್ರಿ ಇದು ರಾಷ್ಟ್ರೀಯ ಮತದ ದಿನಾಚರಣೆ ಅಂದರೆ ಯಾವುದೇ ಹಳ್ಳಿ ಅಲ್ಲಿ ಜಿಲ್ಲೆ ಮತ್ತು ರಾಜ್ಯ ಅಲ್ಲ ರಾಷ್ಟ್ರದಾದಂತೀ ಇವತ್ತು ನಾವು ಆಚರಣೆ ಮಾಡ್ತಾ ಇದ್ದೇವೆ ಇದು ಪ್ರಾಮುಖ್ಯತೆ ಅಂದ್ರೆ ನಾವು ಅಚ್ಚು ಕಟ್ಟಾಗೇನ್ ರೀ ಮತದಾನ ಹಾಕಬೇಕಂತ ರೀ ಭಾಳಷ್ಟು ಸೌಲಭ್ಯ ಅದ ರೀ ಎರಡು ಸಾವಿರ ಹನ್ನೊಂದರಲ್ಲಿನ್ರೀ ಎಂಟುವರೆ ಲಕ್ಷನ್ ರೀ ಮತದಾನ ಇದು ಮಾಡಿದ್ರಿ ಭೂತ್ಗಳ್ ಮಾಡಿದ್ರು ಯಾರೇ ಇರಲ್ಲ ಅನುಕೂಲ ಆಗೋ ಸ್ಥಾನಗೆ ನಾವೇನ್ರಿ ಇದು ಮತದಾನ ಮಾಡ್ಬೇಕದ ಹಂಡ್ರೆಡ್ ಪರ್ಸೆಂಟ್ ನಾವು ಮತದಾನ ಮಾಡಬೇಕು ನಿಮಗೆ ಒಳ್ಳೆಯ ಮತ್ತು ಯಾವ ಅನ್ನಸ್ತಾನ ನೀವು ಮತದಾನ ಮಾಡ್ರಿ ಅಲ್ಲಿ ಹೆಚ್ಚಿಗೆ ಏನು ವಿದ್ಯಾರ್ಥಿ ಇದೆ ನಾವು ವಿದ್ಯಾರ್ಥಿಗಳೊಳಗೆ ನಿಮ್ಗೆ ಹೆಚ್ಚು ಹೇಳಕ್ಕೆ ಬಯಸ್ತದೇನೆ ಮನುಷ್ಯನ ಜೀವನದಲ್ಲಿ ಶಿಸ್ತು ಮತ್ತು ಸ್ವಯಂ ಪ್ರಜ್ಞೆ ಬಹಳ ಇಂಪಾರ್ಟೆಂಟ್ ಐದಕ್ಕೆ ಲೆಕ್ಕ ಹೇಳ್ತಾರೆ ಮೂಗು ಇಲ್ಲದವನಿಗೆ ಕನ್ನಡಿಯ ತೋರಲೇಕೆ ಕೈ ಇಲ್ಲದವನಿಗೆ ಕುದುರೆಯನ್ನು ಏರಲೇಕೆ ಕಾಲು ಇಲ್ಲದವನಿಗೆ ನಿಚ್ಚಣಿಕೆಯನ್ನು ಏರಲೇಕೆ ಜೀವನದಲ್ಲಿ ನಿಷ್ಠ ಭಕ್ತಿ ಇಲ್ಲದವನಿಗೆ ಇಷ್ಟಲಿಂಗ ಬೇಕೆ ಅಮುಘೇಶ್ವರ ಅಂತ ಹೇಳಿ ಜೀವನದಲ್ಲಿ ಅಂದ್ರೆ ನಿಷ್ಠೆ ಭಕ್ತಿ ಇರಬೇಕು ಇವತ್ತಿನ ಕಾರ್ಯಕ್ರಮ ಏನಂದ್ರೆ ಮತ ಆಚರಣೆ ಬಗ್ಗೆ ಏನರೀ ರಾಷ್ಟ್ರೀಯ ಮತನ ಆಚರಣೆ ಎಲ್ಲ ನಾವು ಮತ ಮಾಡಿದ್ವಿ ಅಂತ ಹೇಳಿ ನೀವು ಇವತ್ತ ಹೇಳ್ರಿ ನನ್ ರಿಕ್ವೆಸ್ಟ್ ಮಾಡ್ತೀನಿ ಮತ ಎಲ್ಲಿ ಪ್ರಜ್ಞೆ ಬರಂಗಿಲ್ಲ ನಾವು ಒಳ್ಳೆ ವ್ಯಕ್ತಿಗೆ ತಗೊಂಡ್ ಬರ್ಲಿಕ್ಕೆ ಸಾಧ್ಯ ಇಲ್ಲ ಅಲ್ಲದೆ ವಿದ್ಯಾರ್ಥಿಗಳನ್ನ ವಿನಂತಿ ಮಾಡ್ತಾ ಇದೀನಿ ಎಫರ್ಟ್ ಬಹಳ ಇಂಪಾರ್ಟೆಂಟ್ ಅದರಿ ಎಲ್ಲಾ ಸ್ಟೇಜ್ ನೋಡ್ರಿ ನಾವು ಹರೀಶ್ ಸಾಹೇಬ್ರಾಗಲಿ ಡಿ ಸಿ ಸಾಹೇಬ್ರಾಗಲಿ ಎಸ್ ವಿಜೋ ಔದ್ರಾಮ್ ಸಾಹೇಬ್ರಾಗಲಿ ಇವರೆಲ್ಲರಂದ್ರೆ ಪ್ರಯತ್ನ ಮಾಡ್ಬೇಕು ಅಂದ್ರೆ ಉದ್ಯಮಿನ ಕಾರ್ಯಾರ್ತಿನ ಕಾರ್ಯಾರ್ಥಿನ ಮನೋರಮೆ ಸುತ್ತ ಸಿಹಸ್ಯ ಪ್ರವೇಶ ಮುಖ್ಯ ಮೃಗ ಉದ್ಯಮಿನ ಸಿದ್ಧ ಕಾರ್ಯ ಮನೋವರ್ಗ್ರ ಯಾವುದೇ ಒಂದು ಗಾಯ ಸಾಧನೆ ಆಗ್ಬೇಕಂದ್ರ ಪ್ರಯತ್ನ ಮಾಡ್ಬೇಕ್ರಿ ವಿಧೌಟ್ ಎಫರ್ಟ್ ಏನೂ ಸಾಧ್ಯ ಇಲ್ಲ ನೈ ಸುತ್ತಸ್ಸ ಸಿಂಹಸ್ಯ ಪ್ರವೇಶ ಮುಖ್ಯಮರ್ಗ ಅಂದ್ರ ಸಿಂಹ ಕನಸ್ಕಂಡ್ರ ಜಿಂಕೆ ತಾನೇ ಅನ್ಯಾಯ ಬಾಯ ಜಿಂಕೆ ಜಿಂಕ್ ಇಡ್ಬೇಕಂದ ಎಲ್ಲಾರು ಪ್ರಯತ್ನ ಮಾಡ್ಬೇಕು ಅದರಲ್ಲಿ